ಅಮ್ಮ, ಇವತ್ತು ನಿನ್ನೆ ನಾ ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೀರೆ ನೇಯೋದನ್ನ ನೋಡಿರ್ತೀಯಾ, ಆದ್ರೆ ಸೀರೆ ಮೇಲೆ ಪ್ರಿಂಟ್ ಆಗೋದನ್ನ ನೀನು ನೋಡಿರಲ್ಲ ಅಲ್ವಾ?
ಏನು?
ತುಂಬಾ ಜನ ನೋಡಿರಲ್ಲ. ಸೊ ಅದನ್ನ ತೋರ್ಸಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರಮೋಷನ್ ಗ್ಯಾಪ್ ಅಲ್ಲಿ ನಮ್ಮ ಅಮ್ಮಂಗೆಲ್ಲ ತೋರಿಸ್ಬಿಡತ್ತೆ, ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ನಿಮ್ಗೂ ತೋರಿಸ್ಬಿಡೋದು.
ಆಯ್ತು, ಬನ್ನಿ ಹೋಗೋಣ.
ರೈಲ್ವೆ ಗೇಟ್ ಹಾಕಿದೆ, ಗೇಟ್ ತೆಗೆದ್ಮೇಲೆ ಹೋಗೋದು. ಸೊ ಸೀರೆ ಮೇಲೆ Digital Printing ಯಾವ ಥರ ಆಗುತ್ತೆ ಅಂತ ಹೇಳಿ ಫ್ಯಾಕ್ಟ್ರಿ ಔಟ್ಲೆಟ್ ಕರ್ಕೊಂಡು ಹೋಗ್ತೀನಿ, ನೋಡಿ ನೀವು.
ಅಲ್ವಾ? ತಿಳ್ಕೊಳ್ಳೋದು ತುಂಬಾ ಇರುತ್ತೆ.
ಬನ್ನಿ.
ಪ್ರಿಂಟಿಂಗ್ ಆಗೋದು Digital Printing, ಎಸ್ಪೆಷಲಿ ಸೀರೆ ಪ್ರಿಂಟಿಂಗ್ ಅಲ್ಲ, please. Digital printing. Digital printing ಬಂದು base saree should be always white. ಈ ವೈಟ್ ಸ್ಯಾರಿನ ನಾವು ಅಲ್ಲಿ ಮಿಷಿನಿಗೆ ಕೊಟ್ರೆ ಅಲ್ಲಿ ಕಲರ್ ಕಲರ್ ಪ್ರಿಂಟ್ ಐತಲ್ಲ, ಅದಾಗಿ ಬರುತ್ತೆ ಅಷ್ಟೇ. ಅದನ್ನ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ. ನಾವು ಸೀರೆ ಮಾರೋರಲ್ಲ, ನೀವು ಕಸ್ಟಮರು. ನೀವು ಈ ತರ 20 ಸೀರೆ ತಂದು ಕೊಟ್ಬಿಟ್ಟು ಅವ್ರ ಹತ್ರ ಡಿಸೈನ್ ಮಾಡಿಸ್ಕೊಂತೀವಿ ಸಿಸ್ಟಮ್ ಅಲ್ಲಿ. ಈಗ ಬ್ಲ್ಯಾಕ್ ಅಲ್ಲಿ ಬೇಕು, ಇದು ವೈಟ್ ಅಲ್ಲಿ ಬೇಕು, ಗ್ರೀನ್ ಅಲ್ಲಿ ಬೇಕು ಅಂತೆಲ್ಲ ಅವ್ರು ಕಂಪ್ಯೂಟರ್ ಡಿಸೈನ್ ಮಾಡಿ ಆ ಡಿಸೈನ್ ಕಂಪ್ಯೂಟರ್ಗೆ ಹಾಕಿ ಪ್ರಿಂಟ್ ಆಗಿ ಬಂದು ವಾಶ್ ಆಗಿ ಐರನ್ ಆಗಿ ಪ್ಯಾಕ್ ಆಗಿ ಬರುತ್ತೆ ಅಷ್ಟೇ, ಸಿಂಪಲ್.
ಇಲ್ಲಿ ಈ ಥರ ಬಟ್ಟೆ ಜೋಡಿಸ್ಕೊಂಡು ಅಲ್ಲಿಂದ ಒಳಗೆ ಬಿಟ್ರೆ ಅದು ಪ್ರಿಂಟಿಂಗ್ ಆಗುತ್ತೆ.
ಇದು ವೈಟ್ ಮಾತ್ರ,
ಹಾಂ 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 ಹಾಂ
ವೈಟ್ ಬಟ್ಟೆಲಿ ಮಾತ್ರ.
ನೈಸ್. ಬರೀ ವೈಟ್ ಸೀರೆ ಮಾತ್ರ ಮಾಡೋದು. ಸೊ ವೈಟ್ ಕಲರ್ ಬಟ್ಟೆ ತಂದು ಕೊಟ್ರೆ ನಿಮ್ಗೆ ಏನು ಪ್ರಿಂಟಿಂಗ್ ಬೇಕೋ ಅದನ್ನ ಮಾಡಿ ಕೊಡ್ತಾರೆ ಅಲ್ಲಿ. ಇಲ್ಲಿ ನೋಡಿ, ಈ ಥರ ಇಲ್ಲಿಂದ ವೈಟ್ ಬಟ್ಟೆ ಬಿಟ್ರಲ್ವಾ, ಅಲ್ಲಿ ಮುಂದೆ ನಿಮಗೆ ಪ್ರಿಂಟ್ ಆಗುತ್ತೆ. ಸೀರೆ ಪ್ರಿಂಟ್ ಮಾಡೋದು ಇದೆಲ್ಲ ನೋಡೋ. ಇವತ್ತು ಸೀರೆ ಪ್ರಿಂಟ್ ಮಾಡೋ ಜಾಗಕ್ಕೆ ಎತ್ತಾಕೊಂಡ್ ಬಂದಿರೋದು ನಿನ್ನನ್ನು.
ನೋಡೇ ಇರ್ಲಿಲ್ಲ ಅಲ್ವಾ?
ಹಾಂ ಹಾಂ,
ಡಿಜಿಟಲ್ ಫ್ಯಾಕ್ಟ್ರಿ ಔಟ್ಲೆಟ್ ಬಂದಿರೋ digital factory.
Digital printing saree ಇದೆಲ್ಲ.
ಅದು ಪೇಪರ್ ಮೇಲೆ ಮಾಡಿ ನೆಕ್ಸ್ಟ್ ಅದೇ ತರ ಅಂತ ನೋಡು.
ಓ, ಇದು ಪೇಪರ್ ಪ್ರಿಂಟಿಂಗ್.
ಟ್ರಯಲ್
ಈ ಪ್ರಿಂಟಿಂಗ್ ಆಗಿ ಇದನ್ನ ಸೀರೆ ಮೇಲೆ ಇದು ಮಾಡ್ತಾರಾ? ಓಕೆ.
ಅದನ್ನ ತಗೋಬೇಕು.
ಓಹೋ, ಸಖತ್ತಾಗಿದೆ ಅಲ್ಲ? ಹ್ಞೂ ಹ್ಞೂ ಹ್ಞೂ
ಹೋಗಿ ಪ್ರಿಂಟ್ ಆಗಿ ಹಿಂಗ್ ಬರ್ತಾ ಇದೆ.
ಓಕೆ.
ಈ ಪ್ರಿಂಟ್ ಆಗ್ತಿದೆ ಪೇಪರ್ ಅಲ್ಲಿ.
ಹಾಂ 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 ಹಾಂ. ಓ, ಪೇಪರ್ ಪ್ರಿಂಟ್ ಆಗ್ತಾ ಇದೆ ಡಿಸೈನ್. ಇಲ್ಲಿ ಈ ಥರ ಮಾಮೂಲಿ ಕೇರಳ ಸೀರೆ ತಗೊಂಡು ಪೇಪರ್ದು ಡಿಸೈನ್ ಹಾಕಿ ಇಲ್ಲಿ ಇದ್ರ ಮೇಲೆ ಪ್ರಿಂಟ್ ಬರ್ತಾ ಇದೆ saree ಮೇಲೆ. ಸೊ ಅಲ್ಲಿ ಹೀಟ್ ಆಗಿ ಪೇಪರ್ ಮೇಲಿಂದ ಪ್ರಿಂಟು ಸೀರೆಗೆ ಅಂಟ್ಕೊಂಡು ಈ ರೀತಿ ಬರ್ತಾ ಇದೆ.
ಈ ತರ ಸೀರೆ ತಂದ್ಕೊಟ್ರೆ ಈ ತರ
ಅದೇ ಅದೇ ಆ ಥರ ಪ್ಲೈನ್ saree ತಂದ್ಕೊಟ್ರೆ ಈ ಥರ ಡಿಸೈನ್ ಮಾಡ್ಬೋದು.
ಇದು ಮಲಯಾಳಮ್ಮ ಅವರು.
ಓಣಂ ಸೀರೆ. ಹಾಂ ನೋಡಿ, ಇದು ಪ್ರಿಂಟ್ ಹೆಂಗ್ ಆಗ್ತಾ ಇರೋದು ಡಿಸೈನ್ ವೈಟ್ ಮೇಲೆ ಫುಲ್ ಬ್ಲ್ಯಾಕ್ ಆಗ್ತಾ ಇದೆ ಇವಾಗ. ಓ ನೋಡಿ, ಸೀರೆ ಎಲ್ಲ ಹೆಂಗ್ ಪ್ರಿಂಟ್ ಆಗುತ್ತೆ ನೋಡಿದೀರಾ? ನೋಡಿ, ಇದ್ರಲ್ಲಿ ಐಡಿಯಾ ಬರುತ್ತೆ ನಿಮ್ಗೆ ಹೆಂಗೆಲ್ಲ ಆಗುತ್ತೆ. ಓ ಸೂಪರ್.
ಇಲ್ಲಿ ಸಿಸ್ಟಮಲ್ಲಿ ಡಿಸೈನ್ ರೆಡಿ ಮಾಡಿಕೊಂಡು ಅಲ್ಲಿ ಪ್ರಿಂಟ್ ಕೊಟ್ಟರೆ ಅಲ್ಲಿ ಪ್ರಿಂಟ್ ಆಗ್ತಾ ಬರುತ್ತೆ. ಸೊ ಇದು ವೈಟ್ ಬಟ್ಟೆಗೆ ಈ ಥರ Digital Printing ಮಾಡ್ತಾ ಇದ್ದಾರೆ. ಸೀರೆ ಪ್ರಿಂಟ್ ಆಗ್ತಾ ಇದೆ, ಆಯ್ತದು. ಇದು ವೈಟು, ಏನು ಡಿಸೈನ್ ಬೇಕೋ ಅದು ಇಲ್ಲಿ ಪ್ರಿಂಟ್ ಆಗುತ್ತೆ ಈ ಮಿಷಿನಲ್ಲಿ. ಆನ್ ಆದ್ಮೇಲೆ ತೋರಿಸ್ತೀನಿ ಅಂತ. ಸೊ ಇದು ಫೈನಲ್ ಕ್ಲೈಮ್ಯಾಕ್ಸ್ ಸ್ಟೆಪ್ ಆಗ್ತಾ ಇರೋದು ಅಂತೆ ನೋಡಿ. ಸೀರೆ ಯಾವ ಥರ ಬರುತ್ತೆ ಇಲ್ಲಿ,
ಐರನ್ ಆಗಿ ಇಲ್ಲಿ ಬರ್ತಾ
ಐರನ್ ಆಗಿ ಬರ್ತಾ ಇರೋದಾ ಇದು? ಓಕೆ. ಸೊ Digital Printing ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೋಡಿದ್ರಲ್ಲ, ನಾವು ಮನೆಗೆ ಬಂದ್ಬಿಟ್ವಿ. ಅಲ್ಲಿ ತುಂಬ ನಾಯ್ಸ್ ಇತ್ತು, ಜೊತೆಗೆ ಅಲ್ಲಿ ಅದು ಕೆಮಿಕಲ್ಗೆ ಗಂಟ್ಲು ಇರಿಟೇಟ್ ಆಗೋಕೆ ಶುರುವಾಯ್ತಲ್ಲ. ಸೊ ತುಂಬ ಡೀಟೇಲ್ ಆಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅದು ಫ್ಯಾಕ್ಟ್ರಿ ಎಷ್ಟು ಬೇಕೋ ಅಷ್ಟೇ ಇರುತ್ತೆ. ನಮ್ಮ ಪ್ರಮೋಷನ್ ಆಗಿರೋದ್ರಿಂದ ಗ್ಯಾಪಲ್ಲಿ ನಿಮಗೆ ತೋರಿಸಿದ್ದು ನಾನು ಅದನ್ನೆಲ್ಲ ಹೇಗಿರುತ್ತೆ, ಹೇಗೆ ಪ್ರೊಸೀಜರ್ಸ್ ಇರುತ್ತೆ ಅಂತ ಹೇಳಿ. ಸೊ ನಾವೆಲ್ಲ ಅನ್ಕೋತೀವಲ್ವಾ ಕಾಂಚೀಪುರಮ್ಮು ಅದು ಇದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಇದನ್ನ ನೋಡಿದ್ಮೇಲೆ ಅನ್ನಿಸ್ತು, ಅಯ್ಯೋ ಇಲ್ಲೇ ಮಾಡ್ತಾ ಇದ್ದಾರಲ್ಲ Digital Printing ಎಲ್ಲನೂ ಅಂತ ಹೇಳಿ. ಅವ್ರು ಸಿಲ್ಕ್ saree ಕೊಡೋರು ಮಾಡ್ತಾರೆ ಅಂತ. ಒಂದೊಳ್ಳೆ ಎಕ್ಸ್ಪೀರಿಯನ್ಸು, ಸ್ಯಾರಿಗಳನ್ನ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ನೋಡೋದಕ್ಕೆ, ಅಂದರೆ saree printing ಹೆಂಗೆ ಮಾಡ್ತಾರೆ ಅಂತ ಹೇಳೋದನ್ನು ನಾನು ನೋಡಿದೆ, ಅಮ್ಮನೂ ನೋಡಿದ್ರು, ಖುಷಿ ಆಯಿತು ಅವ್ರಿಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲಾನು. ಸೊ ಇವ್ರು ಆ್ಯಕ್ಚುಲಿ ಬಲ್ಕ್ ಆರ್ಡರ್ಗಳನ್ನ ತೊಗೋತಾರಂತೆ. ಲೈಕ್ ಇವಾಗ ವೈಟ್ ಸ್ಯಾರಿನ ನಾವು ತೊಗೊಂಡೋಗಿ ಕೊಟ್ಬಿಟ್ರೆ, ಈಗ ಓಣಂ ಸೀರೆ ಬರುತ್ತಲ್ಲ, ಆ ಥರ ಓಣಂ ಸೀರೆನ ತೊಗೊಂಡೋಗಿ ಕೊಟ್ಬಿಟ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಯಾವ ಡಿಸೈನ್ ಬೇಕು ಅಂತ ಹೇಳಿದ್ರೆ ಅವರೇ ನಿಮಗೆ ಅದನ್ನು ಮಾಡ್ಕೊಡ್ತಾರೆ. ಡಿಸೈನಿಂಗು ಅವರೇ ನಿಮಗೆ ಮಾಡ್ಕೊಡ್ತಾರೆ, ಕಸ್ಟಮೈಸ್ ಮಾಡ್ಕೊಡ್ತಾರೆ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಅದನ್ನು ಮಾಡಿಸ್ಕೋಬೋದು. ಸೊ ಬಲ್ಕಲ್ಲಿ ಮಾಡಿಸಿದ್ರೆ ವರ್ತ್ ಆಗುತ್ತೆ, ಯಾಕಂದರೆ ಸಿಂಗಲ್ ಎಲ್ಲ ಮಾಡಿಸಿದ್ರೆ ಲೈಕ್ ಸಿಂಗಲ್ ಪೀಸ್ ಎಲ್ಲ ನಿಮಗೆ ಕಾಸ್ಟ್ಲಿ ಬೀಳುತ್ತೆ. ಸೊ ಇವಾಗ ಹೋಲ್ಸೇಲಲ್ಲಿ ಯಾರಾದರೂ ಮಾರೋರಿದ್ರೆ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಸೌಂದರ್ಯ Digital Printing ಅಂತ ಹೇಳಿಬಿಟ್ಟು ಇದಿರೋದಿಲ್ಲ, ಮಾಗಡಿ ರೋಡಲ್ಲಿರೋದು. ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, if in case ಯಾರಿಗಾದ್ರೂ ಫ್ಯೂಚರಲ್ಲಿ ಹೆಲ್ಪ್ ಆಗುತ್ತೆ ಅಂತ ಆದರೆ. ಸೊ ಈ ಥರ ಪ್ರಿಂಟಿಂಗ್ ವರ್ಕ್ಗಳನ್ನ ಮಾಡ್ತಾರೆ. ಈಗ ಮದುವೆ ಅದು ಇದಕ್ಕೆ ಒಂದೇ ಥರ ಸ್ಯಾರಿಗಳನ್ನ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರು ಕೂಡ ನಾವು ಮಾಡಿಸ್ಕೋಬೋದು ಅವ್ರ ಹತ್ರ. ಸೊ ಚೆನ್ನಾಗಿದೆ, ಫ್ಯಾಕ್ಟ್ರಿ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ವರ್ಕರ್ಸ್ ಕೂಡ ತುಂಬ ಫಾಸ್ಟಾಗಿದ್ದಾರೆ. ಸೊ ನೋಡಿದ್ದೀರಾ ಪ್ರೊಸೀಜರ್ಸ್ ಹೇಗೆ ಅನ್ನಿಸ್ತೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.